ಶಾಸಕ Nara Bharath Reddy ಮನೆ ಮೇಲೆ ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ಶಾಕ್ ಕೊಟ್ಟಿರುವಂತದ್ದು. ಪ್ರಮುಖವಾಗಿ Nara Bharath Reddy ಅವರ ಸಂಬಂಧಪಟ್ಟಿರ್ತಕ್ಕಂತೆ ಸುಮಾರು ನಾಲ್ಕು ಕಡೆ ಈಗಾಗಲೇ ಇಡಿ ಅಧಿಕಾರಿಗಳು ದಾಳಿ ನಡೆಸ್ತಾ ಇದ್ದಾರೆ. ಈ ಹಿಂದೆ I T ಅಧಿಕಾರಿಗಳು ಸಾಕಷ್ಟು ಕೂಡ ದಾಳಿ ಮಾಡೋದು ಕೂಡ ಈಗ ಇಡಿ ಅಧಿಕಾರಿಗಳ ದಾಳಿ ಸಾಕಷ್ಟು ಕುತೂಹಲ ಕೆಡಿಸಿರುವಂತದ್ದು. ನಾವೀಗ ಭರತ್ ರೆಡ್ಡಿ ಅವರ ಮನೆ ಮುಂದೆ ಇದ್ದೇವೆ. ಅಂದ್ರೆ ಆಫೀಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮನೆ ಆಗಿರ್ಬೋದು ಮತ್ತು ಆಫೀಸ್ ಒಟ್ಟೊಟ್ಟಿಗೆ ಅಕ್ಕಪಕ್ಕದಲ್ಲಿದ್ದಾವೆ. ತಾವು ದೃಶ್ಯ ಕೂಡ ಗಮನಿಸ್ತಾ ಇದ್ದೀರಾ. ಬೆಂಗಳೂರಿನಿಂದ ಬಂದಿರತಕ್ಕಂಥ ಅಧಿಕಾರಿಗಳ ತಂಡ ಸುಮಾರು ನಾಲ್ಕು ತಂಡಗಳಾಗಿ ವಿಂಗಡಣೆಗಳ ಮೂಲಕವಾಗಿ ಏನು ಶಾಸಕರ ಮನೆ ಮತ್ತು ಕಚೇರಿಗಳ ಮೇಲೆ ದಾಳಿಯನ್ನು ಮಾಡಿರುವಂತದ್ದು. ಜೊತೆಗೆ ಅವರ ಚಿಕ್ಕಪ್ಪ ಅವರ ಮನೆ ಮೇಲೆ ಮತ್ತು ಕಚೇರಿ ಮೇಲೆ ಈಗಾಗಲೇ ದಾಳಿ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿರೋದಕ್ಕೆ ಕಾರಣ ಅಂತಂದ್ರೆ ಆದಾಯ ಮಿತಿ ಮೀರಿ ಗಳಿಕೆ ಆಧಾರದ ಮೇಲೆ ಮತ್ತು ಇವರು ಏನು ಶಾಸಕರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಬಿಸ್ನೆಸ್ಗಳನ್ನು ಕೂಡ ಮತ್ತು ಅದ್ರ ಜೊತೆಗೆ ಆಸ್ತಿ ಪತ್ರಗಳನ್ನು ಕೂಡ ಸಾಕಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ತಾವು ದೃಷ್ಟಿ ಕೂಡ ಗಮನಿಸ್ತಾ ಇದ್ದಾರೆ, ಅಧಿಕಾರಿಗಳ ತಂಡವು ಕೂಡ ಈಗಾಗಲೇ ಮನೆ ಒಳಗೆ ಹೋಗಿ ಪರಿಶೀಲನೆ ಮಾಡ್ತಾ ಇದೆ. ಇಲ್ಲಿ ದೃಷ್ಟಿಯಲ್ಲಿ ಕೂಡ ಮನೆಯ ಭಾಗವನ್ನು ಕೂಡ ತಾವು ಕಾಣ ಕಾಣ್ತಾ ಇದ್ದೀರಾ. ಪ್ರಮುಖವಾಗಿ ಶಾಸಕ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಆದ ನಂತರವೇ ಈ ರೀತಿಯಾಗಿರ್ತಕ್ಕಂತಹ ಒಂದಿಷ್ಟು ಆ ದಾಳಿಗಳು ಆಗ್ತಾ ಇದ್ದಾವೆ ಅನ್ನೋ ಮಾಹಿತಿ ಕೂಡ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥದ್ದು ಪ್ರಮುಖವಾಗಿ ಆದಾಯ ಮಿತಿ ಮೀರಿ ಗಳಿಕೆ ಇಂದ್ರೆ ಆಗಿರಬಹುದು ಅನ್ನೋ ದೃಷ್ಟಿಯಿಂದ ಅಧಿಕಾರಿಗಳು ಒಳಭಾಗದಲ್ಲಿ ಏನು ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪತ್ರಗಳಾಗಿರ್ಬೋದು ಮತ್ತು ಪ್ರಮುಖವಾಗಿ ಅವರ ಬಿಸ್ನೆಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪತ್ರಗಳಾಗಿರ್ಬೋದು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗ ಈ ಹಿಂದೆಯೂ ಕೂಡ ಡಿ ಕೆ ಶಿವಕುಮಾರ್ ಅವರ ಮನೆ ಮೇಲೂ ಕೂಡ D C M D K Shivakumar ಅವರ ಮನೆ ಮೇಲೆ ದಾಳಿ ಮಾಡೋದು ಕೂಡ ಇದೇ ಇಡಿ ಅಧಿಕಾರಿಗಳು ದಾಳಿ ಮಾಡಿ ಪರಿಶೀಲನೆ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಈಗ ಶಾಸಕ Nara Bharath Reddy ಅವರ ಮನೆ ಮೇಲೆ ದಾಳಿ ಮಾಡುವ ಮೂಲಕವಾಗಿ ಅವರ ಬಿಸ್ನೆಸ್ ಆಗಿರ್ಬೋದು ಮತ್ತು ಆಸ್ತಿ ವ್ಯವಹಾರದ ಪತ್ರಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಗ ಇಡಿ ಅಧಿಕಾರಿಗಳ ದಾಳಿಯು ಸಾಕಷ್ಟು ಕುತೂಹಲವನ್ನು ಮೂಡಿಸಿದ್ದು, ಯಾವ್ಯಾವ ರೀತಿ ತನಿಖೆಗಳು ಮುಂದಾಗ್ತವೆ, ಮುಂದಿನ ದಿನಗಳು ಯಾವ ರೀತಿ ಈ ತನಿಖೆ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನೋ ಕೂಡ ತೀವ್ರ ಕುತೂಹಲ ಮೂಡಿಸಿ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ವಿನಾಯಕ ಬಡಿಗೆ, ಟಿವಿ ನೈನ್, ಬಳ್ಳಾರಿ.